ಎಸ್, ಇನ್ನು Team India ಜೆರ್ಸಿಗೆ ಈಗ ಹೊಸ ಸ್ಪಾನ್ಸರ್ ಸಿಕ್ಕಿದ್ದಾರೆ. ಇನ್ನು ಮುಂದೆ ಟೀಮ್ ಇಂಡಿಯಾದ ಜೆರ್ಸಿ ಮೇಲೆ ಕಾಣಿಸಿಕೊಳ್ಳಲಿದೆ Apollo Tyres. ಹೌದು, ಡ್ರೀಮ್ 11 ಹಾಗೂ BCCI ನಡುವಿನ ಒಪ್ಪಂದ ಕಡಿತವಾಗಿತ್ತು. ಇದರ ಹಿನ್ನೆಲೆ ಜೆರ್ಸಿ ಪ್ರಾಯೋಜಕತ್ವಕ್ಕೆ BCCI ಬೀಡನ್ನು ಕರೆದಿತ್ತು. ಹಾಗಾಗಿ 579 ಕೋಟಿ ಜೆರ್ಸಿ ಪ್ರಾಯೋಜಕತ್ವ ಜೊತೆ ಈಗ BCCI ಅವ್ರ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಬರೋಬ್ಬರಿ ಒಂದು ಪಂದ್ಯಕ್ಕೆ 4.5 ಕೋಟಿ ರೂಪಾಯಿ ಪಾವತಿಯನ್ನು ಮಾಡಲಿದೆ. 2025ರಿಂದ 28ರವರೆಗೆ ಈ ಒಂದು ಒಪ್ಪಂದವಿರಲಿದೆ. ಕೇಂದ್ರ ಸರ್ಕಾರ ಆನ್ಲೈನ್ ಗೇಮ್ ನಿಷೇಧದ ಬೆನ್ನಲ್ಲೇ ಡ್ರೀಮ್ 11 ಹಾಗೂ BCCI ನಡುವಿನ ಒಪ್ಪಂದ ಕಡಿತವಾಗಿತ್ತು. ಇದೀಗ ಟೀಮ್ ಇಂಡಿಯಾದ ಹೊಸ Jersy Sponsor ಸಿಕ್ಕಿದ್ದಾರೆ. ಡ್ರೀಮ್ 11ನ ನಂತರ ಏನು ಹೊಸ ಕಾನೂನು ಬಂತು, ಅದರ ಪ್ರಯುಕ್ತ ಅದನ್ನು ತೆಗೆದು ಬಿಡಬೇಕಾಗಿತ್ತು ಮತ್ತು ಅನಿವಾರ್ಯವಾಗಿ ತೆಗಿಲೇಬೇಕಾಗಿತ್ತು. ಹಾಗಾಗಿ Apollo Tyres ಈಗ ಆ ಒಂದು ಸ್ಪಾನ್ಸರ್, Jersy Sponsor ಅನ್ನು ತನ್ನದಾಗಿಸ್ಕೊಂಡಿದೆ. ರಿಯಲ್ ಮನಿ ಗೇಮಿಂಗ್ ಪ್ಲಾಟ್ಫಾರ್ಮ್ಗಳ ಮೇಲೆ ಕೇಂದ್ರ ಸರ್ಕಾರ ನಿಷೇಧ ಹೇರಿದ್ರಿಂದ ಡ್ರೀಮ್ 11 ಅನಿವಾರ್ಯವಾಗಿ ಪ್ರಾಯೋಜಕತ್ವದಿಂದ ಹಿಂದೆ ಸರಿದಿತ್ತು. ಈ ವೇಳೆ ಬೀಡ್ ಕರೆದಂತಹ BCCI Apollo Tyres ಕಂಪನಿಯನ್ನು ಆಯ್ಕೆ ಮಾಡಿಕೊಂಡಿದೆ. 2027ರವರೆಗೆ ಈ ಒಂದು ಇದು ಮುಂದುವರಿಯಲಿದೆ ಮತ್ತು ಪ್ರತಿ ಪಂದ್ಯಕ್ಕೆ 4.5 ಕೋಟಿ ರೂಪಾಯಿಗಳಿಗೆ ಒಪ್ಪಂದವಾಗಿದೆ. ಪ್ರಾಯೋಜಕತ್ವದ ಸ್ಪರ್ಧೆಯಲ್ಲಿ ಕ್ಯಾನ್ವಾ ಮತ್ತು JK tyres ಕಂಪನಿಗಳು ಇದ್ವು, ಆದರೆ ಅಂತಿಮವಾಗಿ Apollo Tyres sponsor ಹಕ್ಕುಗಳನ್ನು ಗೆದ್ದುಕೊಂಡಿದೆ.